ಮದಿಮೆ ದಪ್ಪ ಮಲ್ಲ ಕೊರ್ಕ ಅವ.
ಅವ್ ಅವ್ ತೋಣ.
ಆ ಆ ಈತೊಂದು ಅವ ಪಾತೆರುವ.
I I
ಕಾಣ್ತಿರ್ತ ಬರ್ಬೇಕು. ಏಯ್, ಹೊರ ದೆಪ್ಪು ಪುಣ್ಯ ಆತ ಬಾವು ಕಾರಾಡಿ ಜಲಕ್ಕ.
ಅಪ್ಪಾಜಿನ ಪಂಡೆ, ಅಪ್ಪಾಜಿ ಮಾಮನ್ನಡ ಪಂಡೆ. ಆ
ಆ ಆ ಯಾನಿಲ್ಲ ಈ ಕೊರ್ಪ ನಿಕ್ಕೆ ಕೊರ್ಪೇನಾ ನಾ ಮಗ ಇತ ಆಯ ಪನ್ನೆಟ್ ದಾದ ತಪ್ಪುಂಡು ಮಗ.
ಹಿರಿಯ ಕೊರ್ಕ.
ಹಾ.
ಇತ ಆಯನ್ನ ಬಾವೆಂದ ತನ್ನ ಮರ್ಮಯೆ ಅಂಚ ನಾಗಲೊಂಜಿ ಮನಸ್ಸದ ಆಸೆ ಉಂಡು ನಿನ್ನನೇ ಮದುವೆ ಮಲ್ಪೊಡುಂದು ಅತ್ತ ಅಂಚಾಡಿಪ್ಪನಾಗ ಆ ನನಗೆ ಇವತ್ತು ನಾವು.
ಹ್ಮ್ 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 ಈ ರೀತಿ ಮುಲ್ಪ ತೆರೆದ ವಿಷಯ ತೆರೆದು ಬತ್ತರ ತೆರೆಯಂದರೆ ತೆರೆಯಂದೆ ಬತ್ತರ ಅಂದು ಗೊತ್ತು ಜಪ್ಪಾಜಿ.
ಆ
ನಡತಿನ ವಿಷಯ ಸ್ಪಷ್ಟವಾದ ಪನೋಡ.
ದಾದ ಮಗ ದಾನೆ
ಅಪ್ಪಾಜಿ ಐತೊಟ್ಟಿಗೆ ನಮ್ಮ ಮನಸ್ಸದ ಭಾವನೆಯಲ್ಲಿ ಇರಡ ಪನೋಡ.
ಮನಸ್ಸುದ ಭಾವನೆ ದಾದಂದು ಬನ್ನಿ.
ಏನು ಬರಪ್ಪ?
ತೆರಿಬಾವೆ ಉಡಲಾಸೇನು ತೆರಿಬಾವೆ ಉಡಲಾಸೇನು. ಆ
ಅಪ್ಪಾಜಿ.
ಇರಗಂಜಿ ದಾಲ ಗೊತ್ತಾಪುಜಿ ಪೂರ ಪೇರು ಬಂದೇ ನಂಬುಡು
ದಾದ ಮಗ ಅತ ಎಲ್ಲಿ ಇತ್ತಿನ ಎತ್ತ ಇತಾನೆ ಇತಾನೆ ನೀ ಮನಸ್ಸಿನ ಆಸೆ ನಿನ್ನ ಮದಿಮೆ ಅವಡುಂದು.
ಎಲ್ಲೆಡ್ದಿಂಚಿ ಇತ್ತೆ ಅಪ್ಪಾಜಿ ಸರವು ಇತ್ತಂಡೆ ಬಾ ಅರ್ನ ಮನಸ್ಸಿನ ಸಾರ ಆಸೆ ಅಪ್ಪಾಜಿ.
ಆ ಹ್ಮ್
ಆಂಡ ಇನಿಕಾನಾಗ ಯಾರು ಗುರುಮಠದ ಬತ್ತಿನಂಚಿನ ವಿಷಯ ತಿರಿನಂಚಿನ ಆರು ಆರು ಮಂತದೋಟಿನ ಎಸದು ಯಾರ ದಾದೆ ಅವರಡ್ಡು ಜುಟ್ಟು ಕಟ್ಟೋದು
ಆ ದಾನೆ ಆಯೆ ಬಾಲೆ ತಿಂಚಿ ಅಂಚನೆ ಮಗ ఆయన ಏತು ಸರಿ ಮಲ್ಪೆರೆ ಪೊರ್ನ ಸರಿಯಾಪ್ನ ಅಂದಾಜಿಜ್ಜಿ.
ಅಂಚನೆ ಬರಣ ಅಂದಪ್ಪ. ಪೋದು ಪೋದು ಅಪ್ಪಾಜಿ ಏನನ್ನು ಬಯಕೆರೆ ತುಂಬಾ ಇರತ್ತ ಒಕ್ಕ ಈ ಸರಿಯಾದ ಪೊರ್ತುಡು ಬತ್ತರು ಇಜಿದಾನ ಕೆಂಪಿನ ಮಲ್ಲಿಗೆ ಬತ್ತಬಾರ್ದು ಪೊಕ್ಕಿ ಬಾವೆ ಬಾವೆ ಬಾವೆಲಕ್ಕೆ ಇತ್ತಿರನ್ನೇ ಬಾರಿ ಬೊರ್ಲು ಅವು ಬುಡ್ದು ತರತ ಕಡಪಡು ಪಾತ್ರೆ ಬಲ್ಲಿ ಅಪ್ಪಾಜಿ ಇನಿಕಾನಾಗ ಆರು ಪಂಡಿನಂಚಿನ ಪಾತ್ರಕ್ಕೆ ಇದ್ದು ಆವು ಅವು ಯಾನ ಮಗಳೇನು ಒತ್ತೊನ್ಪವೆ ಎಂದು ಇರ್ಪಂಡ
ಆ ಅಂದ ಆ ಆ ಹೌದಾ ಹೇಗೆ ಮಗ ಬಾ ಬಾವೆತ್ತ ಬಾವ ಪೂರ ಮೋಕೆರವಲ್ಲಿ. ಆ ಹಾ ಆ ದಾದ ಮಗ ಆ ಅಂದಪ್ಪ ತಪ್ಪುಂಡ ದಾನೆ
ದಾದಪ್ಪಾಜಿ ಇರ್ನ ಮಗಲಾದ ಯಾನು ಈತಟ ಗುರುಮಠ ಸರೋವರನು ಕಲ್ತೊಂದು ಇಡೆಗೆ ಬತ್ತೆ ಎನ್ನ ಆಸೆದಾದ ಆಕಾಂಕ್ಷದಾದ ನನ್ನ ತುಂಬುಗು ದಾದ ಆವುಡು ಎನ್ನ ಮಗಳಿಗೆ ಪರ್ಪಂಚ ಪ್ರಜ್ಞೆ ದಾಂತಲ ಗಮನ್ ಪುರತೀರು ದಾದೆ ಆ
ಆ ಅಂದು ಓ ಅವನ್ನ ಮಗ ಒಂತ ಹತ್ತಿರದ ಪೋಯ ನಾನ್ ಈತ ಆಯ ಎಂಚ ಗೊತ್ತುಂಡ ಆಯ ಎಲ್ಲಿಯೋಟಿಂಚ ಅಂಚೆನೆ ಅಂಚನೆ ಇಪ್ಪನಾಗ ಇನಣಿ ಎತ್ತು ಮೋಕೆ ಮಲ್ತನ ಅಪ್ಪೆ ಮಿಜನಿದ್ರ ಬಾಲ ಆನ್ಲಂಜಿ ಮೋಕೆಡಿ ತೀಯ ಮಗ ಆಲಕೆ ನಿಜ್ಜಿ ನೋವುಲ ಬಂದಿದ್ದೀನಿ ಮುಟ್ಟ
ಅತ್ತೆ ಆ ಹ್ಮ್ ಹ್ಮ್ ಅಂದಂದ ಬೋರ್ಡ್ ವ್ಯವಸ್ಥೆಯನ್ನು ಮಂತು ಕೊಡ್ತಾರೆ. ಹಾಗೆ ಯೋಗ್ಯಕ್ಕೆ ತಕ್ಕ ಚಿಂಚು ಪೊಣ್ಣನ ಮದುವೆ ಹಾಕಿ ಸರಿ ಅಂದ ಈತ ಏನನೇ ಬೈಕುನ ವಾ ನ್ಯಾಯ ಅಪ್ಪಾಜಿ ಪ್ರಾಯದ ಬುಳೆತದಿದ್ದೆ ಉಂಟುದೆ ದಾದನ ಪ್ರಾಯದ ಮೀರ್ದ ಪಾತೆರಿಯಲು ಪಂಡೀರಿ ಎನ್ನರೆ ಬಲ್ಲಿ ಎನ್ನ ಮನಸ್ಸು ಅಭಿಪ್ರಾಯ ಪನೋ ಪನೋಡ ಈತ ಎನ್ನ ಜೀವನಲ್ಲ ಎಡ್ಡೆ ಅವಡ ಪನ್ಪಿನ ನೀರಿಗೆ ಆಸೆ ಅಪ್ಪಾಜಿ.
ಅವಂದು ಓಹೋ ನಾನೇ ಆ ಇಜ್ಜಿ ಮಗ ಪನ್ನ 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 ದಾಯ ಗೊತ್ತುಂಡ ಒಂಜಿ ಇಲ್ಲು ಕಟ್ಟಿನಾಗ ಒಂಜಿ ಮದಿಮೆ ಆನಾಗ ಉರಿ ಪಂಡೆಂದು ಲಾಪೆರ ಬಲ್ಲಿಗೆ ಎಲ್ಲದಾನಿಗೆ ಇಲ್ಲು ಕಟ್ಟಿನ ಜರ್ಪೆರ ಸಾಧ್ಯ ಉಂಡ ಬನ್ನಿ ಅವತ್ತಂದೆ ಮದಿಮೆಯವರ ಆನಂದಾಂಡ ಅವಿನ ಕಡಿಪೆರ ಸಾಧ್ಯ ಉಂಡ ಬನ್ನಿ ಅವು ಜೀವನದ ಒರೋನೇ ಆಪುಣಿ ಅಂಚಂದು ಇತೆ ಗುರುಮಠಡು ಇತ್ತಿನಾಳು ಈ ಅಂಚಂದು ನೀನು ಒಡನಾಡಿನಾಕ್ಲ ಅವೇತೋ ಜನ ತುಯರಳ ಯಾವು ಪಾತೆರದ ಪೆರಳ ಯಾವು ಅಂಚಂದು ಐತದಾಲೆ ಮೋಕೆ ಮಲ್ತಾನ ಮಗ ಇತ್ಯ ಆ
ಆ ಆ ಹ್ಮ್ ಅತ್ತೆ ಆ ಆಪುಜಿ ಆ ಅವಲ ಆಪುಜಿ ಆ ಹ್ಮ್ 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 ಆ ಇಜ್ಜಪ್ಪಾಜಿ ಇತ್ತೆ ಪೊನ್ನಾಯನಾಲ್ ಬೈಕು ನಿಂಚ ವರಾಯ ಶ್ರೀಧರ ರೂಪಾಯ ಪೊರ್ಲುದ ಆಣ ತಿಕ್ಕಣ ಯಾವೊಂದು ಅವೇತ ಪೊಣ್ಣು ಜೋಕ್ಲಿ ಎನ್ನುವೇರು ಅವು ಯಾನ್ ಸುಳ್ಳು ಒಂದು ಪನ್ಪೆ ಇತ್ತೆ ಪೊರ್ಲು ಪೊಲಿಕೆ ಕಡೆಮುಟ ಶಾಶ್ವತನ ಪಲ್ಲೆಗೆ ಇಜ್ಜಪ್ಪ ಒಂಜಿ ವ್ಯಕ್ತಿ ಬದುಕು ಪುನಂಚಿನ ಪೊರ್ತುಡು ಜೀವಮಾನದ ದಾದಾಲಂಜಿ ಎಡ್ಡೆ ಬೇಲೆ ಮಂತದ ತೈತದ ತೈತದ ಪೋಂಡ ಮದೇ ಆದ ಪೋಂಡ ಆಯಚೂರು ವರ್ಷ ಬದುಕುದೊಡು ಪನ್ಪಿನಂಚಿನ ಆಸೆಯನ್ನು ಜನಕುಲು ವ್ಯಕ್ತಪಡಿಸುವ.
ಹ್ಮ್ ಸರಿ. ಓಹೋ ಅವತ್ತು ಮಗ ಆ ಹ್ಮ್ ಆ ಪತ್ತು ಜನಕ್ಕೆ ಪನ್ನೊಂದು ಪೇರು
ಅವೇ ಒಂಜಿ ಆ ನರಮನಿ ಬೊರ್ಚಾದಿನ ಬೇರೆ ಮಲ್ತದ್ದು ದಾನಕ್ಕೆ ದಾನೆ ಮಲ್ತದ್ದು ತೈತು ಮದೇ ಆದ ಪೋಂಡ ಆಯ್ ದೆದ್ದು ದುಮ್ಮೆ ತೈತು ಒಂದು ಪನ್ಪುಜೇರ ರೂಪ ಗುಣ ನಡತ ಕಡೆ ಮುಟ್ಟ ಶಾಶ್ವತ ಒಂದು ತೆರಿನಕುಲು ಪಂತೇರಿ ಮುರಳಿ ಮುರಳಿ ನಡತಿರಂಚಿನ ವಿಷಯಕ್ಕೆ ತೆರೆದು ನಪ್ಪಾಜಿ ಈ ಎಂಕ್ಲ ರಾಜ್ಯಗುಂಜಿ ದಳವಾಯಿ ಬೋಡು ಪನ್ಪಿನ ಕಾರಣಕ್ಕೆ ಓಲೆ ಬರೆದ ದೇಶ ವಿದೇಶಕ್ಕೆ ಇದು ಕನಪುರದ ಕೊರಿಯೇರು
ಆ ಅಂದಪ್ಪ ಆ ಓ ಮಗ ಆ ಕೆಲವು ಮಾತ ಜವನೇರು ಬತ್ತದೇರಿ ಬಿಡ್ಸಾತಿಗೆ
ಅವಳವಳು ಪುರ ಡೇರೆ ಬಾರ್ದು ಕುಲ್ತೇರ ಅಕುಲೆ ಮಾತೆರ್ಲ ಬತ್ತೀರ ಅಕುಲೊಟ್ಟಿಗೆ ಲಡೈ ಆಂಡು ಮಾತೆಲ್ಲ ಗೆಂದಿನ ಯೋಜಿ ಉರಿ ಇತ್ತಿ ಅಂದೆ.
ಆ ಆ ಓ ನಮ್ಮ ಊರ್ದಯಗೆ ಸೂರ್ಯ ಎಂದು ಪುದರ್ ಎಂಗ ಊರ್ದೊಂಜಿ ಮಾನ ಮರ್ಯಾದೆನು ಒರ್ತಿ.
ಆ ಆ ಆಡಾದಿಗೆ ಪಂಡವು ಆಡ ಪಂಡವು ಜಾಡುವೆ ಪಂಡವು ಅಂಚಂದು ತೆರಿದೆ ಆನ ಬಗ್ಗೆ ಇಡ್ಡೇನ ಯಾನು ಮದುವೆ ಅಂದಿತ್ತನ್ನಾಂಡ ಸೂರ್ಯನ ಒಟ್ಟಿಗೆನೆ ಇಜ್ಜಿಡ ಎಂಕ್ ಮದುವೆ ಬೊಚ್ಚಪ್ಪ
ಹಾ ಹ್ಮ್ ಹಾ ಹಾ ಮದುವೆ ಅಂದಿತ್ತಂದ ದಾದ ಮಗ ಪೂರ ಈ ಪಂಡಿಲಕ್ಕ ಕೇಳುವೆ ಅಂದು ಇನ್ನೆಲ್ಲ ಈ ಕೇನು ಅಂದು ಲೆಕ್ಕ ಮಾಡ್ಯಾನ. ಈ
ಅದು ಬೊಚ್ಚಪ್ಪ ಜಪಡ ಬೊಚ್ಚಿ ಮಲ್ಲೆ ಮಲ್ಲೆ ಯಾನ್ ನನ್ನ ಏರ ಈರಿ
ಬೋಡಿ ಬೋಡಿತ್ತಿನ ಬಣ್ಣ ಬಣ್ಣದ ಸೀರೆನ ಮಾತ ಕೇಂದ ಕೇಳಿನ ಪನೆ ಮಾತಾ ಕೊಣತ ಕೊರಿಯ ಮತ್ತೆ ಮಂಗರ ಇಂಚಿನೇ ಬೋಡೊಂದು ಬಂಡ ಅವೆಲ್ಲ ಯಾನ ಕಣತ್ತ ಕರಿಯ ಅಂಚನ ಎನ್ನಂದು ಆಲಜ್ಜ ಇದು ಮದುವೆ ದೇಶ ಅಂದ ಯಾನಿ ನಮ್ಮೆತ್ತ ಐತೆ ಎಂಕಿದಲ ಅಧಿಕಾರ ಇಜ್ಜ ಏಜನ ಪ್ರಾತಲ ಎಂಕ್ ಪುಸೋತಿಜ್ಜ ಏರು ಆನ ಏರು ಬೊಟ್ಟಿಂದ ಯಾನ ಏಜನ ಪಡ್ಚ ಇತ್ತ ಆನ ಇದ್ರ ನಾಡೇದ ಕರೆಕ್ಟ್ ಮತ್ತೆ ಜೈತೆ ದಳವಾಯಿ ಬೀಟನ್ನು ಕೊರಿಯೆ ಅಂಚದ ಈ ಯಾರಿಂದ ಏಜನ ಮಾಡ್ತದ ಈ ಅರಸನ ಮಗಳ ಅಂದ ಎಲ್ಲ ದಾನ ಮಾಡಬೇರಿ ಅರಸನು ತೆರಿದಿಲ್ಲ ಊರ್ದ ದಳವಾಯಿಗೆ ಮದುವೆ ಮಾಡ್ತಾರಿಂದತ್ತ ದಾನೆ ಅರಸು ಜೋಕುಲು ಕಡಿಮೆ ಇಲ್ಲ ನಮ್ಮಡ
ಅಂದ್ ಅಂದ್ ಅಯ್ಯೋ ಉಂಡಪ್ಪ ಯಾನ್ ಆವಪ್ಪ ಅಂದ್ ಅಂದ್ ಅವಂದಪ್ಪಾಜಿ ಆ ಆ ಅವ ಪನ್ಪೇರು ಉಲ್ಲೇರಪ್ಪಾಜಿ
ಅನಿಲಪುರ ಕೇನು ಎಂದು ಮಾತಾಡ ಮಾಡ್ಬಿಡತ್ತ
ಆವಪ್ಪಾಜಿ ಅಪ್ಪಣೆ ಪೋಪೆ
ಓಡಿ ಉಂಟು ಇತ್ತ ಸೂರ್ಯನ
ಯಾನು ಮೆಚ್ಚಿದೆ ಆರು ತೂತೆರ ಇಜ್ಜಂದು ಗೊತ್ತುಜ್ಜಿ ಆತೆ ಬುಟ್ಲೆ ವಿಷಯದ ಏರೆನ ಅಲ್ಲ ನೀರು ಏರೆ ತೊಜ ಪೈರ ಅಕ್ಲಿನ ಮದುವೆ ಆಪ
ಹಾ ಹಾ ಬೇಜಾರು ಮಲ್ಪೊಡ್ಚಿ ಮಗ ಯಾರಿನ ಕುಸಾಲಕ್ಕೆ ನೀರು
ಇರ್ನೆತ್ತಿನೊಂದು ಕುಶಲಿಯೇ ನಿಂಗೆ ನೇರೊಂದು ಬೇರೊಂದು ಪುರೇನ ಕುಶಲ ಅದಕ್ಕೆ ಬೇಜಾರಾಂಡು.
ಇತ್ತ ಸೂರ್ಯ ಜನ ಎಂಚ ದಾನೇ ಪನ್ಪುನೆ ಯಾನ್ಲ ಚೂರು ಅರ್ಥ ಮಲ್ತೊಂದೆ ಆಯ ಇನಿ ಕೋಡೆ ಬತ್ತಿನ ಅತ್ತೆ ಆಯ ಬತ್ತದ್ದು ಊರುಗು ಸೇರಿದ ಅವೇತೋ ಸಮಯ ಕರೀದು ಹೋತುಂಡು ಅಂಚಂದಾನ ಬುರನಾಡದ ಎಂಚಿನ ಪನ್ಪುನ ಯಾನ್ಲ ತೂಪೆ ಊರ್ದ ಜನಕುಲ್ಲಾ ಪನ್ನೊಂದಿಪ್ಪೇರು ಅತ್ತ ಅಂಚಾದಿಪ್ಪನಾಗ ನಿನ್ನ ಜೀವನಡು ಸರಿಯಾದಂಚಿನ ವ್ಯಕ್ತಿನಿ ಆರಿಸಾದ ನೆತ್ತ ಬಗೆಟ್ ಎಂಕ್ ನೆಮ್ಮದಿರೇ ಉಂಡು ಆಡು ನಿನ್ನ ಪಾತ್ರೆಗೆ ರಟ್ಟು ಪಾತೆರಜಿ ಮಗ ತಾನೆ ಪಾತೆರ್ಚಿಯನ
ಹಾ ಅತ್ತೆ ಹಾ ಅಂದ್ ಹಾ ಹಾ ಅಂದ್ ಹಾ ಹಾ ಅತ್ತೆ ಅಂದ ಅಬ್ಬ ಅಂದ ಅಪ್ಪಾಜಿ ಆಡ್ಯಾನ ಪಾತಿರ್ದುಜಿ ತೂತಿನ ಮಾತ್ರ ಮದ್ದೆಟ್ಟು ಈರೆ ತುಂಬೋದು ಪಾತಿರ್ನ ಅಂಡು ಇಜ್ಜಿರನ ಮದುವೆ ಇಜ್ಜ ಅಂದು ಅಂದು
ಹಾ ಹಾ ನಿನ್ನಮ್ಮೆ ಯಾನತ್ತ ಯಾನ ಪಾತ್ರದ ಬುಕ್ಕ ಇರು ಪಾತೇರು ನೀ ಅವ ಯಾನ ಪಾತೆರುವ ಅಂಚ ಮತ್ತ ದುಮ್ಮು ದುಮ್ಮ ಮುಂದೆವರನ್ನು ಮತ್ತ ಬೋರ್ಚಿ
ಅವತ್ತು ಈರೆ ಪಾತಿರುಡು ಆ ಇಜಿ ಯಾನ್ ಪಪ್ಪು ಯಾನ್ ಪಪ್ಪು ಈರ್ ಪಣ್ಣಲಕ್ಕನಕೇನ್ವೆ ಅತ್ತೆ ಅಂದು ಅಂದು ರಡ್ಡೆ
ಹಾಗಂದು ಬೋಡಿಗಲಪ್ಪು ಅರಸು ಮಗಲು ಎಲ್ಲ ಅರಸು ಗೋತ್ತರ ದಾನೆ ಅಂದು ಅವ ಆಪಣ ಅಂದು ರಡ್ಡ ಬೇತ ಬೇತಾವು ಆತ ಅವು ಯಾನ ಪುರ ಲೆತ್ತದ ಮಾತ ವಿಷಯ ಪನ್ಪೆ ಈ ಇತನು ನನ್ನ ದಾಳ ಅಂಚೆ ಅಂಡೆ ಬೆಚ್ಚ ದಾಳ ಮನ್ಕೊಡ್ಚಿ ಮಗಲು ಪನ್ನಿನಂಚಿನ ಪಾತೆರ ಮದಿಮೆ ಆಪುಣ ದಾನ ಸೂರ್ಯನೇ ಮದಿಮೆ ಆಪುಣಿ ಇಂದು ಅಂಚಾದಿಪ್ಪುನಾಗ ತಾಡಂಜಿ ಪಾತೆರಗೆ ನಡ್ಚ ಐಕು ಬಡಾದು ಸೂರ್ಯ ಸೂರ್ಯ
ಅವಂದವನ್ ಈ ಪಾತಿರ್ಲ ಆ ಆವ ಆವಪ್ಪ ಆವ
ಅರಸುಲೆ ಪುಣ್ಯಪಾದಕ ಸಾರ ಸೊಲ್ಮೆನ ಸಂದಾವಂಡೆ ದಾಯಗಯ್ಯ ಲೆಪ್ಪಂಡು.
ಆ ಲಕ್ಕೊನು ಮಗ ಏಪಲ ಯಾನ ರಾಜ ಚಾವಡಿಗೆ ಲೆಪ್ಪು ಯಾನ ದಾಯಗಿ ಊರ್ದ ಬಗೆಟಿ ನಮ್ಮ ಮಾತ ಗರುಡಿ ನಿಪ್ಪಂಚಿನ ಜವನರ ಎಂತೊಲ್ಲೇರು ವಿಶ್ರಾಂತಿ ಕಡೆ ಉಲ್ಲರ ಪಂಪಂಚಿನ ಯೋಗಕ್ಷೇಮ ಕೇಂದ್ರ ಬೋಡ ಅಂತ ನೆಲ್ಲಿಪಡಾವ ಆಂಡ ಇನಿ ಅನ್ಲೆತ್ತ ಹಾ
ಆ ದಾಯಕ ಆ ಆ ಆ ಅಂದಯ್ಯ ಗೊತ್ತಾಣೆ ಒವ್ವ ಊರುದು ದಂಡಿಗೆ ಓಲೆ ಬತ್ತಿಪ್ಪುಡು ಪೆಟ್ಟಿಗೆ ಬೋಡದೆ ನೆಲ್ಲೆತ್ತರು.
ಹ್ಮ್ ಹಾ ಈ ಯೋಚನೆ ಮಾಡ್ತೀನಿ ಅಂಚೇನೆ ಅತ್ತ ನಿನ್ನ ತರಟ ಅವೇ ಬೋಡತನ ಬೊಕ್ಕದಾದ ಪುಣಿ ಈ ಊಟ ದಳವಾಯ ಅಂದ ಅರಸರು ಒಂಜಿ ವೇಳೆ ಎತ್ತುಂದಾಂಡ ತದನ ಲಡಾಯಿಗೆ ಬೋರೆಪ್ಪೋಡು ಪನ್ಪಂಚಿನ ಕಾರಣದ ಬರ್ಪಣೆ ಅಂಚಂದಿ ಇನಿಯಾನ ಲೆತ್ತಿನಿ ಲಡಾಯಿದ ವಿಷಯ ಪಾತ್ಯ ರತ್ತಿ.
ಆ ಆ ಅಂದೆ ಆ ಅಂದಯ್ಯ. ಆ ಲಡೈದ ವಿಚಾರ ಬುಕ್ಕದಾದಯ್ಯ
ಆಹಾ ಒಂಜಿ ಮದಿಮೆದ ವಿಷಯ ಪಾತ್ಯ ಲೆತ್ತಿನಿ ಯಾನ್ ಅಂದಿ.
ಮದಿಮೆ ನಮ್ಮ ಅರಮನೆ ಏರಗಯ್ಯ
ಆ ಮೂಲಂಜಿ ಮದಿಮೆ ಮಲ್ಪಡುಂದಿ ಆನಿ ಯೋಚನೆ ಮಲ್ತದೆ ಆನೆ.
ಎಡ್ಡೆ ವಿಚಾರ.
ಎನ್ನ ಮಗಲು ಐಸಿರಿಜಲ ಆಲಿತ್ಯ ಪ್ರಾಯವತ್ತಿನ ಪೊಣ್ಣಂದ ಪ್ರಾಯವತ್ತಿನ ಪೊಣ್ಣನು ಏಪಲ ಇಲ್ಲಳಿಯರ ಬಲ್ಲಿಗೆ ಪ್ರಾಯವತ್ತಿನ ಹೊರ್ತುಡು ಪೊರ್ಲಗಂಟದ ಆನನ ತೂದು ಮದುವೆ ಮಲ್ಪಂಚಿನ ಕರ್ತವ್ಯ ಏರ್ನ ಪುಣಿ ಅಮ್ಮೆರೆಗಂದ ನೆತ್ತ ಬಗೆಟ್ಟು ಯೋಚನೆ ಮಾಡ್ತದೆ.
ಆ ಅಂದೆ ಅಂದಯ್ಯ. ಆ ಬಲ್ಲಿ ಆ ಆ ಅಮ್ಮೇರೆ ಆ
ನನ್ನ ದಿನ ಎತ್ತದ ಪೆರಜ್ಜಿ ಆನಾತ್ ಬೇಗ ಅವಾಗ ನೀ ಮದಿಮೆ ಮಲ್ಪೊಡು ಒಂದು.
ಹ್ಮ್ ಆ ಅರಸುಲೆ ಐಕದಾಯ ಮಂಡ ವೆಚ್ಚ ಈರು ಒಂಜಿ ಓಲೆನು ಬರೆದು ಕಡಬೂರು ಮಾಂಡ ಅರಸು ಜೋಕುಲು ಸಾಲು ಸಾಲು ಬರುವೆ.
ಓ ಆ ಆ ಅತ್ತ ಅವು ಬರುವೇರಿ ತಾಯಬಣ್ಣ ಯಾಲಂದಿ ಉಳ್ದ ಅರಸು ಅತ್ತ ಅರಸು ಜೋಕುಲು ತಯಾರಾದ ಉಪ್ಪೇರಿ ತಾಯಬಣ್ಣ ಅರಸು ಮಗಳು ಯಾರು ಮದಿಮೆ ಆಡು ಯಾರು ಮದಿಮೆ ಆಡು ಒಂದು ಅಂಚ ಐಕ್ಲಂಜಿ ಸರಿಯಾರಂಚಿನ ಆನು ಜೋಕುಲು ಬರ್ಪಂಚಿನ ಬರ್ಚ ಒಟ್ಟಾರೆ ಜ್ಞಾನ ಬತ್ತೆಂದು ಕೊರಿಯರ್ ಆಪುನ ఆయన ಗುಣ ನಡತೇನೆ ಮಾತ ತೂವೋಡಾಪುನು ಎಲ್ಲ ಮದಿಮೆ ಆದಿ ಹೆಚ್ಚು ಕಡಿಮೆ ಅಂದ ಎನ್ನ ಮಗಲ್ ನಮ್ಮ ಭವಿಷ್ಯ ಆಡಾಪುಜ ಐಕಬಡಾದಿ ಒಂಜಿ ಆನನು ತೂತ
ಆ ಅತ್ತ ಆ ಆ ಆ ಬೋಡಯ್ಯ ಇಜ್ಜಿ ಸರಿ ಅ ಅ ಉದರ್ ಈರೆಗತ್ತ ಬರ್ತನು ಈರ ಹಣಲ ತೂತಾತುನ ಸಂತೋಷ ಅಯ್ಯ.
ಆನನ ಮಾತ ತೂತೆ ಅಪ್ಪ ಆಂಡ ಆಯತ ಮದಿಮೆಗೆ ಒತ್ತುನೇನೋ ಜಾನ್ಯ ಯೋಚನೆ ಮಲ್ಪುನಿ
ಆಯೆ ಒತ್ತ ನೋಡಿ ಅರಸು ಜೋಕ್ಲೇನ ಆಲಂದು ಪಂಡ ಏರಂಡಲ ಆಣಮಗೆ ಒತ್ತನಂದ ಕುಲ್ಲುವೇನ
ಆಡ ಬಾತಿರ್ ನಿಂಚ ಅಂದು ಯೋಚನೆ ಮಲ್ಪುನಿ ಅದು ಬಾತೇರ್ನಿ ಬಾಯಿಡಿ ಅಂಚನ ಕೊರದು ಬಾತಾರ ಅಪ್ಪಣ.
ಬಾಡಿ ಬರ್ತಾರೆ ನಾನು ಇಜ್ಜಿ
ಹಾ ಇತ್ತ ಆನೆ ಏರಿಂದ ಕೇಳಿದಾಂಡ ಊರಿಡಿಕ ನಾಡಿನ ಎತ್ತಿ ನಮ್ಮ ಊರುಡೆ ಏನಿಲ್ಲ ಬಾರಿ ಬರಲು ಕಟ್ಟದ ಜವನಿ ಬಾರಿ ಬಿಸಾತಿಗೆ ಆ ಅಂಚಾಜ ಪಡ ಸೀಯರೆ ಬಾರಿ ಬರಲ ಕಟ್ಟುಲ್ಲಿ ಎಲ್ಲ ಮನಸ್ಸಿಗೆ ಒಪ್ಪಿದ್ದೀನಿ.
ಆ ಏರಯ್ಯ ಆ ನಮ್ಮ ಊರು ಪುಣ್ಯಾತ್ಮೆ ಅಂದ ಆ ಆ
ಇತ್ತ ಈ ಏರಿಂದ ಯೋಚನೆ ಮಲ್ತ ಬೇತೇರ್ಲತ್ತು ಸುತ್ತು ಬಳಸಾದ ಪಾತೇರ್ನದಾಯಿ ಇತ್ತ ಅರಮನೆ ಉಲ್ಲ ಬನ್ನಿ ಜನ ಆ ಆನೆ ಬೇತೇರ್ಲೆತ್ತಿ ಎಲ್ಲ ಮಗಳ ಐಸಿರಿನ ಕೈ ಪತ್ತಿನ ಆನೆ ಏರಿಂದ ಕೆಂಡ ಅವು ಈಯ ಮಗ ಸೂರಿ.
ಏರಯ್ಯ ಆ ಆ ಅಂದೆ ಆ ಏರಯ್ಯ ದಾದಯ್ಯ ಒಂದು.
ಅರಸುಲಿ
ಸಾಧ್ಯನಾ?
ತೆರಿಲೆ ತಾಕೆರೆ ಸಾಧ್ಯನ ಇರನ ಉಡಲು ಕಡಲಾಡು ಈರ ಮಗಳೇ ಗುಣ ರೂಪಗ ಸರಿ ಸಮಯಾನತ್ ಖಂಡಿತ. ಇರ ಮಗಳೇ ಗುಣ ರೂಪಗು ಸರಿ ಸಮಯಾನತ್ ಖಂಡಿತ. ಅರಸುಲೇ ಮನ್ನಿ ಬಿಡು ಆನೆನು ಕೊರುದು ತಾಕರೆ ಬಂಡ ಬಡವಡ ತೆರಿಲೆ ತಾಕರೆ ಸಾಧ್ಯನ.
ಅರಸುಲೆ, ರಾಜಚಾವಡಿಗೆ ಲೆತ್ತಿನಂಚಿನ ಇರು ಮದಿಮೆದ ವಿಚಾರವಾದ ಪ್ರಸ್ತಾಪ ಮತ್ತೊಂದುಲ್ಲರೆ.
ಸೂರ್ಯ ಆ ಅಂದಿ ಆ
ಇರ್ನ ಮಗಳ ಐಸಿರೇನು ಯಾನು ಮದಿಮೆ ಅವಡೆ ದಾದಯ್ಯವನು ಒಂಜಿ ವಿಚಾರಣೆ ಯಾರು ಪನ್ಪೆ ಓಲಾ ಇತ್ತಿನಂಚಿನ ಎಂಕೆ ಸೇನಾಧಿಪತಿ ದಿಕ್ಕು, ಐದು ಬೊಕ್ಕ ದಳವಾಯಿ ಪಟ್ಟ ದಿಕ್ಕು, ಒಂದು ಪೂರ ಇರ್ನ ಆಶೀರ್ವಾದ.
ಅಂದಿ ತಾನೆ ಎಂಚ ಆ ಹ್ಮ್ ಆ ಹ್ಮ್
ಈ ಪಾಡ್ನಂಚಿನ ನುಪ್ಪುದ ಋಣನು ಸಂದಾವರೆ ಎನ್ನ ಈ ಜನ್ಮ ಯಾವಂದಯ್ಯ.
ಹ್ಮ್ ಓಹೋ.
ಆಂಡ ಇನಿ ಮುಟ್ಟ ಈ ಪನ್ನಂಚಿನ ಕಚ್ಚನು ಚಾ ಚೂ ತಪ್ಪಂದ ಮಲ್ಪ ಮಲ್ತಿನಾಯ ಯಾನು.
ಆ ಆ ಹ್ಮ್
ಈ ಕೈಟು ತೋಜಾಯನಂಚಿನ ಕಚ್ಚರು ತರಟು ತುಂಬೊಂದು ಮಲ್ತಿನಾಯೆ.
ಆ ತೆರಿವು.
ಆಂಡ ಈ ವಿಚಾರವಾದ ಯಾನು ಪಿರಜಾರೊಂದಿಲ್ಲಯ್ಯ.
ಆ
ಕಾರಣ ಉಂಟು.
ತಾನೆ
ಒಂಜಿ ಉದಾಹರಣೆ ನೀನು ಐರೆ ಕೊಡ್ತೆ.
ಎಂಚ
ಅಕ್ಕಸಲ ಭೂಮಿಲ ಒಂಜಾವರ ಸಾಧ್ಯತೆ ಉಂಡ ಪನ್ನೆಗೆ.
ಅವು ಸಾಧ್ಯ ಅಜ್ಜಿ.
ಒಂಜಿ ಪುರ್ತದ ಒನಸಿಗೆ ಗತಿಪ್ಪನಿನಂಚಿನ ಬಡವಗಿ ಒಂಜಿ ಆನೆನು ಪತ್ತೊಂದು ಪೋದು ಈ ವಿಧೇನು ಸಾಂಕಲ ಅಂದ್ ಪಂಡ ಆಯರ್ದು ಸಾಧ್ಯ ಉಂಡಯ್ಯ.
ಆ ಹ್ಮ್ ಪಂಜಿಗೆ ಒಲ್ತು ವಾಡ್ನಿ.
ಅತ್ತೆ ಇರ್ನ ಮಗಲ ಐಸಿರಿನ ಯಾನ ಮದಿಮೇಪನವು ಸರಿಯತ್ತೆ.
ಆ ಆ ಹ್ಮ್ ಹ್ಮ್ ಆ
ದಾಯಿಗೆ ಈ ಅಲ್ಲ ಒಂಜಿ ದಿನಕ್ಕೆ ಖರ್ಚಿ ಮಲ್ಪುನ ಪನವು ಎನ್ನ ಒಂಜಿ ತಿಂಗೊಲ್ದ ಪಡಿಯಾಗುಂಡಯ್ಯ.
ಆ ಹ್ಮ್
ಯಾನು ಅಲ್ಲಿನ ಸಾಂಕರ ಸಾಧ್ಯತೆ ಉಂಡೆ? ಖಂಡಿತವಾದಲ ಸಾಧ್ಯತೆ ಇಜ್ಜಿ.
ಅರಸುಲೆ ಮನ್ನಿಪೊಡೆ ನಾನು ಒಂಜಿ ಪೊಣ್ಣನ ಜೀವನಡು ಮದಿಮೆ ಪನ್ಪಿನವು ಆಪಿನವು ಒಂಜೇ ಪೊತ್ತು.
ನಾನೇ ಹಾ ಹಾ
ಮದಿಮೆ ಮಲ್ತು ಕೊರ್ನಗ ಅಮ್ಮೆರಾದ ಈರು ಆಲೋಚನೆ ಮಲ್ತದು ಕೊರಡು.
ಹ್ಮ್ ಹಾ
ಯಾನು ಓಲು ಅರಸು ಮನೆತದ ಈರು ಓಲು ಎಂಕಲ ಅಲೆಗಳ ಸರಿಸಮ ಆಪು ಜಯ್ಯ ಊರು ದಾನೆ ಬನ್ನು ಖಂಡಿತವಾದಲ ಯಾನು ಮದುವೆ ಅವರ ಸಾಧ್ಯತೆ ಇಜ್ಜಿ ಏನನ್ನು ಮನ್ನಿಪುಲಯ್ಯ ಮನ್ನಿಪುಲೆ.
ಹಾ ಹ್ಮ್ ಹ್ಮ್ ಒಂಜಿಗಲಿಗೆ ಪಾತೆರ ಪುಣ್ಯ ಬಾರೆ ನೀವು ವೇದವಾಕ್ಯ ಬಲ್ಲಕ್ಕೆ ಎಂಕೊಂಜಿ ಬಾರೆ ಹರಿಕಥಲಕ ತೆರಿಪಾಯ ಮಾರ ಇತ್ತದಾನೆ ಎಂಕ ತೆರಿಯಂದ ಯಾನು ಈ ಮದುವೆಗೆ ಒತ್ತೊಂಡಿನಿ ಅಂತಾನೆ ಇತರಿಕೆ ಎನ್ನ ಮಗನ ಸಾಂಕರನಿಕ್ಕೆ ಸಾಧ್ಯತೆ ಇಜ್ಜಿ ಅಂಚಂದಿ ದಳವಾಯಿ ಪೀಠ ಇತ್ತಿಂದಾನಲ್ಲ ಈ ಉಪ್ಪುಣಿ ಓಲು ಈ ಎನ್ನ ಊರು ನಿಪ್ಪುಣಂದ ಐಕ ಮಾಡಿತನ ವ್ಯವಸ್ಥೆ ಯಾನು ಮಲ್ಪು ಜನ ನಿನ್ನ ಯಾನು ಕೇನೀತೆ ಎನ್ನ ಮಗನ ಮದಿಮೆ ಆಪನ ಇಜ್ಜ ಬೊಕ್ಕದ ವಿಚಾರ ಬೊಕ್ಕ ನೆತ್ತ ಬಗೆಟ್ಟಿ ಯಾನೆ ಯೋಚನೆ ಮಲ್ಪುಣ ಯಾನು
ಅಂದಯ್ಯ ಹ ಹ್ಮ್ ಆ ಅರಸುಲೆ ಆಪು ಜಯ್ಯ
ಮಗಳನ್ನು ಕೊರಿಯರ ತೀರುನಿಗೆ ಮಾರಾಯ ಅಲ್ಲ ಜೀವನ ಸರಿ ಮಲ್ಪರೆ ಎನ್ನರ ತೀರುಜ ಅಲ್ಲ ಅಮ್ಮೆ ಯಾನೆ ಸೂರ್ಯ ಈ ಒಂಜಿ ಊರ್ದ ದಳವಾಯಿ ಎನ್ನ ಮೋಕೆಗಿತ್ತಿನ ಪದ್ಮಂಚನ ವಿಚಾರಡು ನಿನ್ನ ಯಾನಿ ಕುಸಾಲಡೆ ಬಾತೆರೆಯಾನೆ ಅಂಡ ನನ್ನ ದುಂಬುಗು ಬಾತೆರ್ನ ವಿಚಾರ ಹೆಚ್ಚ ಗೊತ್ತುಂಡ ನಿನ್ನ ಜೀವನಡು ಮದಿಮೆ ಅಂದು ಇತ್ತಂಡ ಎನ್ನ ಮಗಳ ಐಸಿರಿನಿ ಈ ಮದಿಮೆ ಆವಡು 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 ಇನ್ನು ನಿಕ್ಕ ರಾಜ ಆಜ್ಞೆ.
ಆಪು ಅಂದು ಓ ಆ ಆ ಹ್ಮ್ ಆ ಎಂಚಯ್ಯ ಇತ್ತಂಡ ಛ, ತಾನೇ ಅದು ಪೋಯ್ತಂದ ತೇನವಿನ ತೃಣಮಪಿ ನಾ ಚಲಂತಿ. ದೇವರನ ಸಂಕಲ್ಪ ಒಪ್ಪಂದೆ ಒಂಜಿ ಕಡ್ಡಿಲ ಅಂಚಿಂಚಿ ಪೋಪುಜಿಗೆ ಎನ್ನ ಜೀವನಲ ಅಂಚನೆ ಅದು ಪೋಯ್ತಂಡ. ಅರಸು ಮಗಲೇನು ಯಾನು ಮದುವೆ ಆಪುನ ಓರೋನೆ ಮದುವೆ ಅವರ ಆಪುಜಿ ತೂಕ ಆಲೋಚನೆ ಮಲ್ಪು.